ನಮಸ್ಕಾರ. ಇತ್ತೀಚೆಗೆ ಈ ಅಡಿಕೆನಲ್ಲಿ ರಸಾವರಿ ಅಥವಾ ಫರ್ಟಿಗೇಷನ್ ಕುರಿತಾದಂತಹ ಒಂದು ವಿಡಿಯೋನ ನಾನು ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ವಿ. ಅದನ್ನು ನೋಡಿದಂತಹ ಅನೇಕ ಕೃಷಿಕರು ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅದರಲ್ಲಿ ಪ್ರಮುಖವಾದ ಪ್ರಶ್ನೆಗಳಿಗೆ ಉತ್ತರ ರೂಪದಲ್ಲಿ ಈ ಒಂದು ವಿಡಿಯೋ ಮುಖೇನ ಮಾಹಿತಿಯನ್ನು ಕೊಡೋದಕ್ಕೆ ಬಯಸ್ತಾ ಇದ್ದೀನಿ. ಏಕೆಂದರೆ ಅವರು ಕೇಳಿರ್ತಕ್ಕಂಥ ಪ್ರಶ್ನೆಗಳು ಅವರಿಗೆ ಈ ರಸಾವರಿಯ ಕುರಿತ ಅನೇಕ ಸಂದೇಹಗಳು ಅಥವಾ ಅನುಮಾನಗಳನ್ನು ವ್ಯಕ್ತಪಡಿಸಲಾಗಿದೆ. ಆ ಕಾರಣಕ್ಕಾಗಿ ಈ ವಿಡಿಯೋ. ಬನ್ನಿ ನೋಡೋಣ ಏನೇನು ಪ್ರಶ್ನೆಗಳು ಕೇಳಿದ್ದಾರೆ. ಇದು ಒಬ್ಬರು ಕೃಷಿಕರು, ಈ ಅಡಿಕೆಗೇನೋ ಕೊಟ್ಟಿದ್ದೀರಿ ಸರ್ ನೀವು ಮಾಹಿತಿಯನ್ನು ರಸಾವರಿ ಫರ್ಟಿಗೇಷನ್ ಬಗ್ಗೆ, ತೆಂಗಿನಲ್ಲೂ ಕೂಡ ಅದೇ ತೆರನಾದ ಮಾಹಿತಿಯನ್ನು ಕೊಡಿ ಅಂತ ಕೇಳಿರ್ತಾರೆ. ಸೊ ಖಂಡಿತವಾಗ್ಲೂ ತೆಂಗಲ್ಲಿ ನಾವು ಕೊಡ್ಬೋದು, ಆದರೆ ಒಂದಷ್ಟು ಸಮಯ ನನಗಾದರೂ ಬೇಕಾಗುತ್ತೆ. ಸೊ ನಿಮ್ಮ ನಿರೀಕ್ಷೆಯಂತೆ ತೆಂಗಿನಲ್ಲಿ ಯಾವ ರೀತಿ ನಾವು ಫರ್ಟಿಗೇಷನ್ ಮಾಡಬೇಕು ಅಂತ ಮುಂದಿನ ವಿಡಿಯೋಗಳಲ್ಲಿ ಖಂಡಿತ ಹಂಚ್ಕೋತೀನಿ. ಇನ್ನು ಮುಂದಿನ ಪ್ರಶ್ನೆ ಶಂಕರ್ ಅನ್ನೋರು ಕೇಳಿದ್ದಾರೆ, ಈ ಸಾಧಾರಣ ರಸಗೊಬ್ಬರಗಳು ನೀರಿನಲ್ಲಿ ಕರಗ್ತವ, ಅವನ್ನ ನಾವು ಡ್ರಿಪ್ಪಲ್ಲಿ ಕೊಡೋದ್ರಿಂದ ಸೊ ಡ್ರಿಪ್ಪು ಕೊಳವೆಗಳು ಅಥವಾ ಲ್ಯಾಟ್ರಲ್ಸು ಕಟ್ಕೊಳೋದಿಲ್ವಾ ಅಂತ ಕೇಳಿದ್ದಾರೆ. ಸೊ ಒಳ್ಳೆ ಪ್ರಶ್ನೆ. ಆದರೆ ನಾವು ಈ ಫರ್ಟಿಗೇಷನ್ ಅಂದ ತಕ್ಷಣ ಕೇವಲ ಬರೀ ವಾಟರ್ ಸಾಲ್ಯುಬಲ್ ಗ್ರೇಡ್ಸ್ ಅಷ್ಟೇ ಕೊಡಬೇಕು ಅಂತೂ ಏನೂ ಕೂಡ ಇಲ್ಲ. ಸೊ ಯಾವ್ಯಾವ ಗೊಬ್ಬರಗಳು ನೀರಲ್ಲಿ ಕರಗ್ತವೋ ಅದೆಲ್ಲದನ್ನೂ ಫರ್ಟಿಗೇಷನಲ್ಲಿ ಕೊಡ್ಬೋದು. ಉದಾಹರಣೆಗೆ ನಿಮಗೆ ಯೂರಿಯಾ ಇರ್ಬೋದು, MOP ಇರ್ಬೋದು, ಅಮೋನಿಯಂ ಸಲ್ಫೇಟ್ ಇರ್ಬೋದು, SOP ಇರ್ಬೋದು, ಅಥವಾ ಬೇರೆ ಯಾವುದೇ ನೀರಿನಲ್ಲಿ ಸುಲಭವಾಗಿ ಕರಗ್ತಕ್ಕಂತಹ ಗೊಬ್ಬರಗಳು ಸಂಪೂರ್ಣವಾಗಿ ಕರಗಿದ್ರೆ ಕೊಡ್ಬೋದು. ಇನ್ನು ಈ ದುಬಾರಿ ದರದ ರಸಾವರಿ ಗ್ರೇಡ್ ಗೊಬ್ಬರಗಳನ್ನಷ್ಟೇ ನಾವು ಈ ಫರ್ಟಿಗೇಷನಲ್ಲಿ ಬಳಸಬೇಕು ಅಂತ ಏನೂ ಇಲ್ಲ. ಸೊ ಹಂಗಾಗಿ ಹಣ ಖರ್ಚು ಉಳಿತಾಯ ಮಾಡಲಿಕ್ಕೋಸ್ಕರ ಈ ಒಂದು ಉಪಾಯ. ಇನ್ನು ಕೆಲವರಿಗೆ ಸಂದೇಹ ಅಂದರೆ ಈ DAP ಅಥವಾ SSP ನೀರಲ್ಲಿ ಕರಗೋದಿಲ್ಲ, ಹೆಂಗೆ ಕೊಡ್ಬೋದು ಅಂತ. ನಾವು ಕಳೆದ ವಿಡಿಯೋದಲ್ಲಿ DAPನ್ನೇ ನಾವು ಫರ್ಟಿಗೇಷನ್ಗೆ ಹೇಳಿದ್ದೀವಿ ಅಡಿಕೆನಲ್ಲಿ ಯಾವ ರೀತಿ ಅಂತ. ಇದು ಒಂದು ದಿನ ಮುಂಚೆ ನಾವು ಆ ಗೊಬ್ಬರವನ್ನು ನೀರಿನಲ್ಲಿ ನೆನೆಸಿ ಮರುದಿನ ಫರ್ಟಿಗೇಷನ್ ಕೊಡೋದಕ್ಕಿಂತ ಮುಂಚೆ ಅದರ ತಿಳಿಯನ್ನು ಅಥವಾ ಅದನ್ನು ಕಂಪ್ಲೀಟಾಗಿ ಸೋಸ್ಕೊಂಡು ಅದನ್ನು ನಾವು ಫರ್ಟಿಗೇಷನ್ ಮಾಡಿದ್ರೆ ಯಾವುದೇ ಸಮಸ್ಯೆ ಆಗಲ್ಲ. ಆದರೆ ಇಲ್ಲಿ ಸಮಸ್ಯೆ ಆಗುತ್ತೆ ಅಂತ ತಮಗನ್ಸಿದ್ರೆ ಸ್ವಲ್ಪ ದುಬಾರಿಯಾದ 12-61-0 ರಂಜಕದ ಮೂಲವಾಗಿ ಕೊಡ್ಬೋದು. ಸೊ ಇನ್ನು ಮುಂದಿನ ಪ್ರಶ್ನೆ ಭಾಳಷ್ಟು ಜನ ಕೇಳಿರೋದು, ಸರ್ ನೀವೇನೋ ಫರ್ಟಿಗೇಷನ್ ಮಾಡಿರಿ ಅಂತ ಹೇಳಿದ್ರಿ, ರಸಾವರಿ ಮಾಡಿರಿ ಅಂತ ಹೇಳಿದ್ರಿ ಸರಿ, ಆದರೆ ಎಷ್ಟು ಪ್ರಮಾಣದಲ್ಲಿ ನಾವು ಗೊಬ್ಬರಗಳನ್ನು ಹಾಕಬೇಕು ಅಂತ ತುಂಬ ಜನ ಸಂದೇಹ ವ್ಯಕ್ತಪಡಿಸಿದ್ದಾರೆ. ನಾನು ಶಿಫಾರಸು ಮಾಡಿರ್ತಕ್ಕಂಥ ಒಟ್ಟು ಪ್ರಮಾಣದ ಪೋಷಕಾಂಶಗಳಲ್ಲಿ 75ರಷ್ಟನ್ನು ಮಾತ್ರ ನಾವು ಫರ್ಟಿಗೇಷನ್ ಮೂಲಕ ಕೊಟ್ಟರೆ ಸಾಕು, ಉತ್ತಮ ಇಳುವರಿ ಬರುತ್ತೆ ಅಂತ ಹೇಳಿದ್ದೆ. ಬನ್ನಿ, ಇಲ್ಲಿ ನಾನು ಈಗ ಶಿಫಾರಸ್ ಮಾಡಿರೋ ಗೊಬ್ಬರ, ಸಾಧಾರಣ ಅಡಿಕೆಗೆ ಶಿಫಾರಸ್ ಮಾಡಿರೋ ಗೊಬ್ಬರ ಒಂದೊಂದು ರೀಜನಿಂದ ಬೇರೆ ಬೇರೆ ಆಗ್ಬೋದು, ರಾಜ್ಯದಿಂದ ರಾಜ್ಯಕ್ಕೆ, ರೀಜನಿಂದ ರೀಜನ್ಗೆ. ಸೊ ಆದರೂ ಕೂಡ ಒಂದು ಮೂಲವಾಗಿ ಶಿಫಾರಸ್ ಮಾಡಿರ್ತಕ್ಕಂಥ ಗೊಬ್ಬರ ಒಂದು ಈ ಸಾವಯವ ಗೊಬ್ಬರ ಒಂದು ಗಿಡಕ್ಕೆ 12 kg, ಮತ್ತು ಅದ್ರ ಜೊತೆಗೆ ಸಾರಜನಕ, ರಂಜಕ, ಪೊಟ್ಯಾಶು ಪ್ರತಿ ಗಿಡಕ್ಕೆ ಪ್ರತಿ ವರ್ಷ ಒಟ್ಟು 100 ಗ್ರಾಮು ಸಾರಜನಕ, 40 ಗ್ರಾಮ್ ರಂಜಕ, 140 ಗ್ರಾಮ್ ಪೊಟ್ಯಾಷನ್ನು ಕೊಡಬೇಕು ಅಂತ ಒಂದು ಶಿಫಾರಸ್ಸಿದೆ. ಆದರೆ ಈ ಶಿಫಾರಸ್ಸು ಬೇರೆ ಬೇರೆ ರಾಜ್ಯಗಳಿಗೆ ಬೇರೆ ಆಗ್ಬೋದು, ಇಳುವರಿಯ ಮಟ್ಟದ ಮೇಲೂ ಕೂಡ ಡಿಪೆಂಡ್ ಆಗ್ಬೋದು. ಸೊ ಹಂಗಾಗಿ ಇದನ್ನು ಸೂಕ್ಷ್ಮವಾಗಿ ಗಮನಿಸಬೇಕು. ಸೊ ಹಾಗಾಗಿ ಮಣ್ಣು ಪರೀಕ್ಷೆ ಆಧಾರದ ಮೇಲೇ ನಾವು ಯಾವ ಪೋಷಕಾಂಶಗಳನ್ನು ಎಷ್ಟು ಕೊಡಬೇಕು ಅಂತ ಫಸ್ಟು ನಿರ್ಧಾರ ಮಾಡಬೇಕು, ಆ ನಂತರ ನಾವು ಫರ್ಟಿಗೇಷನ್ ಮಾಡೋದು. ಈಗ ಉದಾಹರಣೆಗೆ ನಿಮ್ಮ ಮಣ್ಣಿಗೆ 140 140 ಗ್ರಾಮು ಅಡಿಕೆ ಗಿಡಕ್ಕೆ ಒಂದು ಗಿಡಕ್ಕೆ ಇಷ್ಟು ಹಾಕಬೇಕು ಒಂದು ವರ್ಷಕ್ಕೆ ಅಂತ ಅಂದ್ಕೊಂಡ್ರೆ, ಅದರಲ್ಲಿ ನಾನು ಹೇಳಿದ್ದು ಏನು, ನಮಗೆ ಎಕ್ಸ್ಪೆರಿಮೆಂಟಲ್ ಬಂದಿರತಕ್ಕಂಥ ಒಂದು ಫಲಿತಾಂಶ ಏನು ಅಂದರೆ, ಈ 140 140ನ್ನು ಅಷ್ಟು ಹಾಕೋದು ಬೇಡ, ಅದರಲ್ಲಿ 75% ಮಾತ್ರ ನಾವು ಫರ್ಟಿಗೇಷನ್ನು ಅಥವಾ ಡ್ರಿಪ್ಪಲ್ಲಿ ಕೊಟ್ಟರೆ ಉತ್ತಮವಾದಂಥ ನಮಗೆ ಇಳುವರಿ ದಾಖಲಾಗಿದೆ ಅನ್ನೋದು ಗೊತ್ತಾಗಿರೋದ್ರಿಂದ, ಸೊ 75% ಭಾಗ ಅದ್ರದ್ದು 140 140ರದ್ದು 75% ಭಾಗ ಅಂದರೆ 75 ಗ್ರಾಮು ಸಾರಜನಕ, 30 ಗ್ರಾಮ್ ರಂಜಕ ಮತ್ತು 105 ಗ್ರಾಮು ಪೊಟ್ಯಾಷ್ನ ಒಂದು ಗಿಡಕ್ಕೆ ಒಂದು ವರ್ಷಕ್ಕೆ ಕೊಡಬೇಕಾಗುತ್ತೆ. ಮತ್ತು ಇನ್ನು ಎಷ್ಟು ದಿನಕ್ಕೊಂದ್ಸರಿ ಕೊಡಬೇಕು ಅಂತಲೂ ಕೂಡ ಆ ಒಂದು ಹಿಂದಿನ ವಿಡಿಯೋದಲ್ಲಿ ಫರ್ಟಿಗೇಷನ್ ಎಷ್ಟು ದಿವಸಕ್ಕೊಂದ್ಸರಿ ಕೊಡಬೇಕು ಅಂತ ಆ ಪರೀಕ್ಷೆಯಲ್ಲಿ ಫಲಿತಾಂಶ ಬಂದಿದೆ. ಸೊ ಅಲ್ಲಿ 10, 20, 30 ದಿನ ಟ್ರೈ ಮಾಡಿದರು. ಸೊ 20 ದಿನಕ್ಕೊಂದ್ಸರಿ ಕೊಟ್ಟರೆ ಸಾಕಾಗುತ್ತೆ. ಒಟ್ಟು ಒಂದು ವರ್ಷಕ್ಕೆ ನಾವು ಲೆಕ್ಕ ಹಾಕಿದ್ರೆ ಇದನ್ನು 18 ಸಲ ಕೊಡಬೇಕು. ಆದರೆ ಅಲ್ಲಿ ನಮಗೆ ಮೇನಿಂದ ವಿಟ್ಲ ಅಥವಾ ದಕ್ಷಿಣ ಕನ್ನಡದಲ್ಲಿ ಮೇಯಿಂದ ತುಂಬ ಮಳೆ ಬರೋದ್ರಿಂದ ಡಿಸೆಂಬರ್ ಟು ಮೇ ಕೊಟ್ಟಿದ್ದಾರೆ, 6 ತಿಂಗಳು ಕೊಟ್ಟಿದ್ದಾರೆ, 18 ದಿನಕ್ಕೊಂದ್ಸರಿ, 20 ದಿನಕ್ಕೊಂದ್ಸರಿ. ಆದರೆ ಇಲ್ಲಿ ನಾನು ಒಂದು ವರ್ಷಕ್ಕೆ ಲೆಕ್ಕ ಹಾಕಿದಾಗ ಬೇರೆ ಬಯಲುಸೀಮೆ ಇರ್ಬೋದು, ಮಳೆ ಕಡಿಮೆ ಬರ್ತಕ್ಕಂಥ ಪ್ರದೇಶ ಇರ್ಬೋದು, ಅಲ್ಲಿ 20 ದಿನಕ್ಕೊಂದ್ಸರಿ ನಾವು ಒಂದು ವರ್ಷಕ್ಕೆ ಲೆಕ್ಕ ಹಾಕಿದ್ರೆ 18 ಸಲ ಕೊಡಬೇಕಾಗುತ್ತೆ. ಅಂದರೆ ತೀರಾ ಮಳೆ ಜಾಸ್ತಿ ಇದ್ದರೆ ನಾವು ಒಂದು 2 ತಿಂಗಳು ಅಥವಾ 3 ತಿಂಗಳು ಮಳೆ ಹೆಚ್ಚಿರ್ತಕ್ಕಂಥದ್ದನ್ನು ಬಿಟ್ಟು ಪ್ರತಿ 20 ದಿನಕ್ಕೊಂದ್ಸರಿ ಕೊಟ್ಟರೆ ಸಾಕಾಗುತ್ತೆ. ಇನ್ನು ಯಾವ ಗೊಬ್ಬರಗಳನ್ನು ಕೊಡಬೇಕು? ಸೊ ಒಂದನೇ ಆಯ್ಕೆಯಲ್ಲಿ ನಾನು ಯೂರಿಯಾ, DAP, MOPನೇ ಹೇಳಿದ್ದೀನಿ. ಸೊ ಅಲ್ಲಿ ನಮಗೆ 75, 30, 105 ಗ್ರಾಮ್ ಕೊಡಬೇಕು ಒಂದು ಗಿಡಕ್ಕೆ ಅಂದರೆ, ಸೊ 140 ಗ್ರಾಮ್ ಯೂರಿಯಾ ಕೊಡಬೇಕಾಗುತ್ತೆ ಒಂದು ವರ್ಷಕ್ಕೆ, 65 ಗ್ರಾಮು ಪೊಟ್ಯಾಷ್ ಕೊಡಬೇಕಾಗುತ್ತೆ, ಇನ್ನು 175 ಗ್ರಾಮು MOP ಕೊಡಬೇಕಾಗುತ್ತೆ. ಯೂರಿಯಾ, DAP, MOP ಪ್ರಮಾಣನ ಇಲ್ಲಿ ಹೇಳಿದ್ದೀನಿ ಪ್ರತಿ ಗಿಡಕ್ಕೆ ಪ್ರತಿ ವರ್ಷಕ್ಕೆ. ಅಂದರೆ ನಾವು ಒಂದು ಫರ್ಟಿಗೇಷನಿಗೆ ಲೆಕ್ಕ ಹಾಕಿದ್ರೆ ಒಂದು ಗಿಡಕ್ಕೆ ಸೊ ಎವ್ರಿ 18 ದಿವಸಕ್ಕೆ ಅಂತ ಅಂದ್ಕೊಂಡ್ರೆ ಯೂರಿಯಾ ತೊಗೊಂಡ್ರೆ 7.77 ಗ್ರಾಮ್, DAP ತೊಗೊಂಡ್ರೆ 3.63 ಗ್ರಾಮ್, ಮತ್ತು MOP ತೊಗೊಂಡ್ರೆ 10 ಗ್ರಾಮ್ ಕೊಟ್ಟರೆ 18 ದಿನಕ್ಕೊಂದ್ಸರಿ ಸಾಕಾಗುತ್ತೆ. ಸೊ ಇನ್ನು ಇದನ್ನು ನಾವು ಒಂದು ಎಕರೆಗೆ ಹೇಳಿದ್ರೆ ಎಷ್ಟಾಗುತ್ತೆ? ನಿಮಗೆ ಒಂದು ಅಂದಾಜು ಇರುತ್ತೆ, ಒಂದು ಎಕರೆಗೆ ಎಷ್ಟು ಬೇಕಾಗುತ್ತೆ ಅಂತ ಒಂದು ಅನುಮಾನ ಬರ್ಬೋದು. ಒಂದು ಎಕರೆಗೆ ಈ 75% ಫರ್ಟಿಗೇಷನ್ ಎಷ್ಟಾಗುತ್ತಪ್ಪ? 550 ಗಿಡಗಳಿಗೆ ಯೂರಿಯಾ ನೋಡಿ 77 kg urea ಬೇಕಾಗುತ್ತೆ ಒಂದು ವರ್ಷಕ್ಕೆ. DAP 36 kg ಸಾಕು, MOP 96 kg ಸಾಕಾಗುತ್ತೆ. ಅಂದರೆ ಇದನ್ನು ನಾವು ಪ್ರತಿ 18 ದಿನಕ್ಕೊಂದ್ಸರಿ ಲೆಕ್ಕ ಹಾಕಿದಾಗ 4.5 kg, 2 kg, 5.5 kg DAP, MOP, potash ಆದರೆ ಸಾಕಾಗುತ್ತೆ. ಸೊ ಇನ್ನು ಅದು ಒಂದೇ ಆಯ್ಕೆನಾ? ಈಗ ನಾವು ಫರ್ಟಿಗೇಷನಲ್ಲಿ ಬರೀ DAP, MOP ಅಥವಾ ಪೊಟ್ಯಾಶ್ ಕೊಟ್ಟರೆ ಸಾಕು, ಬೇರೆ ಆಯ್ಕೆನೇ ಇಲ್ವಾ ಅಂತ ಕೇಳ್ಬೋದು. ಖಂಡಿತವಾಗ್ಲೂ ಇದೆ. ಬೇರೆ ಆಯ್ಕೆ ಯಾವುದಿದೆ ನೋಡಿ, ಇಲ್ಲಿ ಯೂರಿಯಾ ಬದಲಿಗೆ ನೀವು ಅಮೋನಿಯಂ ಸಲ್ಫೇಟ್ ಬಳಸ್ಬೋದು, ಅಥವಾ DAP ಬದಲಿಗೆ SSPನೂ ಬಳಸ್ಬೋದು. ಇನ್ನು MOP ಬದಲಿಗೆ ಸಲ್ಫೇಟ್ ಆಫ್ ಪೊಟ್ಯಾಶ್ ಅಥವಾ SOP ಅಂತ ಏನು ಕರಿತೀವಲ್ಲ ಅದನ್ನು ಕೂಡ ಬಳಸ್ಬೋದು. ಸಾಮಾನ್ಯವಾಗಿ 7.5, 8, 8.5 pH ಇರ್ತಕ್ಕಂಥ ನಮ್ಮ ಮೈದಾನ ಪ್ರದೇಶಗಳಲ್ಲಿ ಸ್ವಲ್ಪ ರಸಸಾರ ಜಾಸ್ತಿ ಇರುತ್ತೆ. ಅಂಥ ಕಡೆ ನಾವು ಯೂರಿಯಾ ಬದಲಿಗೆ ಅಮೋನಿಯಂ ಸಲ್ಫೇಟು, DAP ಬದಲಿಗೆ SSP ಮತ್ತು MOP ಬದಲಿಗೆ SOP ಕೊಡ್ಕೊಂಡ್ರು ಸಾಕಾಗುತ್ತೆ. ಎಷ್ಟು ಬೇಕಾಗುತ್ತೆ ಒಂದು ಗಿಡಕ್ಕೆ ಒಂದು ವರ್ಷಕ್ಕೆ? ನೋಡಿ, ಅಮೋನಿಯಂ ಸಲ್ಫೇಟ್ ಆದರೆ ಸಾರಜನಕದ ಪ್ರಮಾಣ ಕಡಿಮೆ ಇರೋದ್ರಿಂದ ಒಂದು ಗಿಡಕ್ಕೆ 375 ಗ್ರಾಮ್ ಬೇಕು ವರ್ಷಕ್ಕೆ. SSP ಆದರೆ 250 ಗ್ರಾಮ್ ಬೇಕಾಗುತ್ತೆ. ಇನ್ನು SOP ಆದರೆ 210 ಗ್ರಾಮ್ ಬೇಕಾಗುತ್ತೆ. ಸೊ ಅದನ್ನು ನಾವು ಪ್ರತಿ 18 ದಿನಕ್ಕೂ ಲೆಕ್ಕ ಹಾಕೋಬೋದು. 555 ಗಿಡ ಅಥವಾ ಒಂದು ಎಕರೆಗೂ ಕೂಡ ಲೆಕ್ಕ ಹಾಕಿದಾಗ ಇದು ಸ್ವಲ್ಪ ಕಾಸ್ಟ್ಲಿ ಜಾಸ್ತಿ ಆಗುತ್ತೆ. ಬಟ್ ಇದು ನಮ್ಮ ಆಯ್ಕೆ. ಸೊ ನಮ್ಮ ಮಣ್ಣಿನ ರಸಸಾರದ ಆಧಾರದ ಮೇಲೆ ಈ ಒಂದು ಎರಡನೇ ಆಯ್ಕೆಯ ಗೊಬ್ಬರಗಳನ್ನು ಕೂಡ ಕೊಡ್ಬೋದು. ಅಮೋನಿಯಂ ಸಲ್ಫೇಟು, SSP ಮತ್ತು SOP. So ಇದನ್ನು ಕೂಡ ರೈತರು ಗಮನಿಸ್ಬೋದು. ಇವಿಷ್ಟೇ ಅಲ್ಲ, ಬೇರೆ ಗೊಬ್ಬರಗಳನ್ನು ಕೂಡ ಕೊಡ್ಬೋದು. ಅದಕ್ಕೆ ನಿಮ್ಮ ಮಣ್ಣು ಪರೀಕ್ಷೆ ಮಾಡಿಸಿ ನಿಮ್ಮ ಮಣ್ಣಿನಲ್ಲಿ ಯಾವ್ಯಾವ ಪೋಷಕಾಂಶಗಳ ಲಭ್ಯತೆ ಎಷ್ಟಿದೆ, ನಿಮ್ಮ ಇಳುವರಿಯ ಪ್ರಮಾಣ ಎಷ್ಟಿದೆ, ಇದೆರಡನ್ನೂ ಕೂಡ ತಾವು ಗಣನೆಗೆ ತೆಗೆದುಕೊಂಡು ತಜ್ಞರ ಒಂದು ಸಲಹೆಯನ್ನು ಪಡೆದು ಅವರ ತಾಂತ್ರಿಕ ಮಾರ್ಗದರ್ಶನ ಪಡೆದು ಈ ರಸಾವರಿಯ ಒಂದು ಸ್ಕೆಡ್ಯೂಲ್, ಏನು ಫರ್ಟಿಗೇಷನ್ ಸ್ಕೆಡ್ಯೂಲ್ ಅಂತೀವಲ್ಲ, ನಿಮ್ಮ ತೋಟಕ್ಕೆ ಅದನ್ನು ನೀವು ಮಾಡ್ಕೋಬೇಕಾಗುತ್ತೆ. ಯಥಾವತ್ತಾಗಿ ಇಲ್ಲಿ ಹೇಳಿರೋದನ್ನೇ ಅನುಸರಿಸಬೇಕು ಅಂತಲೂ ಇಲ್ಲ. ಒಂದು ವೇಳೆ ಹಂಗೆ ಅನುಸರಿಸಿದ್ರೆ ಅದು ತಪ್ಪಾಗ್ಲೂಬಹುದು. ಸೊ ಇದು ನಾನೊಂದು ಹೈಪೋಥೆಟಿಕಲ್ಲಾಗಿ ಕೊಟ್ಟಿರ್ತಕ್ಕಂಥ ಒಂದು ಅಂಶಗಳು. ಸೊ ನಿಮ್ಮ ಮಣ್ಣಿಗೆ ಯಾವುದು ಸೂಕ್ತ ಅದನ್ನು ಮಾಡ್ಕೊಳೋದು ನಿಜವಾಗ್ಲೂ ಒಳ್ಳೆಯ ಕ್ರಮ. ಇನ್ನು ಮತ್ತೊಂದು ಪ್ರಶ್ನೆ ಸಜ್ಜನ್ ಅವರು ಕೇಳಿರೋದು, ಜೈವಿಕ ಗೊಬ್ಬರಗಳನ್ನು ಬಳಸ್ಬೋದಾ, ರಾಸಾಯನಿಕ ಗೊಬ್ಬರ ಕಡಿಮೆ ಮಾಡಿದ್ರೆ ಒಳ್ಳೇದಲ್ವಾ ಅಂತ ಕೇಳಿದ್ದಾರೆ. ರಸಾವರಿ ಮಾಡಿ ಅಂದ ತಕ್ಷಣ ಜೈವಿಕ ಗೊಬ್ಬರ, ಬಯೋ ಫರ್ಟಿಲೈಸರು, ಆರ್ಗ್ಯಾನಿಕ್ ಮೆನ್ಯೂರ್ ಬಳಸಬೇಡ್ರಿ ಅಂತ ಯಾರೂ ಹೇಳೋದಿಲ್ಲ. ಖಂಡಿತ ಬಳಸಬೇಕಾಗುತ್ತೆ. ಈಗ ನಾವು ರಸಗೊಬ್ಬರಗಳ ಜೊತೆಗೆ ನಾವು ಯಾವಾಗಲೂ ಒಂದು ಗಿಡಕ್ಕೆ ಕನಿಷ್ಠ ಒಂದು 12ರಿಂದ 15 kg ಸಾವಯವ ಗೊಬ್ಬರ ಹೇಳ್ತೀವಿ, ಅದರೊಡನೆ ಜೈವಿಕ ಗೊಬ್ಬರನೂ ಕೂಡ ಬಳಸ್ರಿ ಅಂತ ಹೇಳ್ತೀವಿ. ಸೊ ಕೊಟ್ಟಿಗೆ ಗೊಬ್ಬರ, ಬೇವಿನ ಹಿಂಡಿ, ಜೈವಿಕ ಗೊಬ್ಬರನ ಧಾರಾಳವಾಗಿ ಬಳಸಲೇಬೇಕು. ಸೊ ಇನ್ನು ಜೈವಿಕ ಒಂದು ತಿಳ್ಕೊಬೇಕಿಲ್ಲಿ, ಈ ಬಯೋಫರ್ಟಿಲೈಸರ್ ಅಥವಾ ಜೈವಿಕ ಗೊಬ್ಬರಗಳು ಪೋಷಕಾಂಶದ ಮೂಲವಲ್ಲ ಅವು, ಆದರೆ ಪೋಷಕಾಂಶಗಳ ಲಭ್ಯತೆಯನ್ನು ಸ್ವಲ್ಪ ಹೆಚ್ಚು ಮಾಡ್ತವೆ. ಸೊ ಆದರೆ ಹಾಗಂತ ನಾವು ಬರೀ ಬಯೋಫರ್ಟಿಲೈಸರ್ ಹಾಕಿದ ಮಾತ್ರಕ್ಕೆ ನಾವು ಫರ್ಟಿಲೈಸರ್ ಹಾಕದೇ ಇದ್ರೂ ನಮಗೆ ಇಳುವರಿ ಬರುತ್ತೆ ಅನ್ನೋದು ಸರಿಯಾದ ಒಂದು ಚಿಂತನ ಕ್ರಮ ಅಲ್ಲ. ಉದಾಹರಣೆಗೆ ಈಗ ನಾವು 100 ಗ್ರಾಮು, 40 ಗ್ರಾಮ್, 140 ಗ್ರಾಮ್ ಸಾರಜನಕ, ರಂಜಕ, ಪೊಟ್ಯಾಶು ಪ್ರತಿ ಗಿಡಕ್ಕೆ ಒಂದು ವೇಳೆ ಪೂರೈಸೋಕ್ಕಾಗಿಲ್ಲ ಅಂದರೆ ಖಂಡಿತವಾಗ್ಲೂ ಇಳುವರಿ ಕಡಿಮೆ ಆಗುತ್ತೆ, ಅದರಲ್ಲಿ ಅನುಮಾನವೇ ಬೇಡ. ಸೊ ಇದನ್ನು ಫರ್ಟಿಲೈಸರೇ ಕೊಟ್ಟೇ ಪೂರೈಸಬೇಕು ಅಂತೇನಿಲ್ಲ, ಸಾವಯವ ರೂಪದಲ್ಲಿ ಬೇಕಾದರೂ ಕೊಡ್ಬೋದು. ಆದರೆ ಆಗ ಖರ್ಚು ಮತ್ತು ಕೊಡ್ತಕ್ಕಂಥ ಗೊಬ್ಬರದ ಪ್ರಮಾಣ ತುಂಬ ಹೆಚ್ಚಾಗುತ್ತೆ. ಸೊ ಜೈವಿಕ ಗೊಬ್ಬರಗಳು ಅಂದರೆ ಇಲ್ಲಿ ನಾವು ಬಯೋ ಫರ್ಟಿಲೈಸರ್ಸ್ ಅಂತ ಅರ್ಥ ಮಾಡ್ಕೋಬೇಕು. ಅಜ್ಟೋಬ್ಯಾಕ್ಟ್ರು, PSB, potash ಮೊಬಿಲೈಸರು ಈ ಥರದ್ದು. ಸೊ ಇನ್ನು ನಮ್ಮ ಚಂದ್ರು ಅಂತ ಮಾಸೂರವರು ಒಂದು ಪ್ರಶ್ನೆ ಕೇಳಿದ್ದಾರೆ, ಈ 19 ಕೊಟ್ಟರೆ ಎಷ್ಟು ಕೊಡಬೇಕು ಸರ್, ವಾಟರ್ ಸಾಲ್ಯುಬಲ್ಲು ಎಷ್ಟು ಸಲ ಕೊಡಬೇಕು ಅಂತ. ಈಗ ಶಿಫಾರಸು ಗೊಬ್ಬರ ಎಷ್ಟು ಅಂತ ಗೊತ್ತಿದೆ ನಿಮಗೆ. ಸೊ ಅದರಲ್ಲಿ 75% ಟೋಟ್ಲು ಎಷ್ಟು ಫರ್ಟಿಗೇಷನ್ ಮಾಡಬೇಕು ಅಂತಲೂ ಈಗ ಆಲ್ರೆಡಿ ವಿವರಣೆ ಕೊಟ್ಟಿದ್ದೀನಿ. ಈ 19 ಆಲ್ ಅಂತ ಏನಿದೆಯಲ್ಲ, ಅದರಲ್ಲಿ ಈ NPK ಅಥವಾ ಸಾರಜನಕ, ರಂಜಕ, ಪೊಟ್ಯಾಷಿಯಂ ಏನಿರ್ತಾವಲ್ಲ, ಸಮ ಪ್ರಮಾಣದಲ್ಲಿ ಇರ್ತವೆ. ಇದೊಂದನ್ನೇ ಬಳಸಿದ್ರೆ ನಾವು 75, 30, 150 ಗ್ರಾಮು ಅದೊಂದನ್ನೇ ಬಳಸಿ ಕೊಡೋಕ್ಕೆ ಸಾಧ್ಯ ಇಲ್ಲ. ಸೊ ಎಲ್ಲ ಸಮಾನ ಪ್ರಮಾಣದಲ್ಲಿರೋದ್ರಿಂದ ಈಗ ನಾವು 158 ಗ್ರಾಮು 19 ಆಲ್ ಕೊಟ್ಟರೆ ಸೊ ನಮಗೆ 30 ಗ್ರಾಮು ಸಾರಜನಕ, 30 ಗ್ರಾಮ್ ಪೊಟ್ಯಾಶು, 30 ಗ್ರಾಮು ರಂಜಕ ಕೊಟ್ಟಂಗಾಗುತ್ತೆ. ಇನ್ನು ಉಳಿದಿರೋದು ಬ್ಯಾಲೆನ್ಸ್ ಮಾಡಬೇಕಲ್ಲ. ಈಗ ಉದಾಹರಣೆಗೆ 75 ಗ್ರಾಮಲ್ಲಿ 30 ಗ್ರಾಮ್ ಕೊಟ್ಟರೆ ಇನ್ನೂ ನಮಗೆ 45 ಗ್ರಾಮು ಸೊ ಬೇರೆ ರೂಪದಲ್ಲೇ ಕೊಡಬೇಕು ನಾವು. ಈಗ ಸಾರಜನಕ ಆದರೆ ಯೂರಿಯಾ ಅಥವಾ ಅಮೋನಿಯಂ ಸಲ್ಫೇಟ್ ರೂಪದಲ್ಲಿ ಕೊಡ್ಬೋದು. ಇನ್ನು ಪೊಟ್ಯಾಶು ಸೊ ಉಳಿದಿರೋದನ್ನು ಕೊಡಲಿಕ್ಕೆ ನಾವು MOP ಅಥವಾ SOP ರೂಪದಲ್ಲಿ ಬೇಕಾದ್ರೂ ಕೊಡ್ಬೋದು. 19 ಆಲು ಸ್ವಲ್ಪ ನಿಮಗೆ ವಾಟರ್ ಸಾಲ್ಯುಬಲ್ ಗ್ರೇಡು ಕಾಸ್ಟ್ ಜಾಸ್ತಿ ಆಗುತ್ತೆ. ಆದರೆ ಈ 50 kg ಬ್ಯಾಗ್ಗಳಲ್ಲಿ ನೀರಲ್ಲಿ ಕರಗದೇ ಇರೋ ಕಾಂಪ್ಲೆಕ್ಸ್ ಗೊಬ್ಬರ ಇರುತ್ತಲ್ಲ, ಅವನ್ನು ಈ ಫರ್ಟಿಗೇಷನ್ ಕೊಡೋದಕ್ಕೆ ಬಳಸಬಾರ್ದು. ಅವು ಅವಾಗ ನಿಮಗೆ ಡ್ರಿಪ್ಗಳು ಕಟ್ಟಿಕೊಳ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಇನ್ನು ಎಷ್ಟು ಸಲ ಕೊಡಬೇಕು, ಎಷ್ಟು ದಿನಕ್ಕೊಂದ್ಸರಿ ಕೊಡಬೇಕು ಅನ್ನೋದು ಈಗಾಗಲೇ ನಾನು ತುಂಬ ಸೂಕ್ಷ್ಮವಾಗಿ, ತುಂಬ ವಿವರವಾಗಿ ಹೇಳಿದ್ದೀನಿ. ಸೊ ಹಾಗಾಗಿ ರೈತರು ಈ ಅಂಶಗಳನ್ನು ಗಣನೆಗೆ ತಗೊಂಡು ತಮ್ಮ ಒಂದು ಅಡಿಕೆ ತೋಟದ ಮಣ್ಣಿನ ಪರೀಕ್ಷೆಯನ್ನು ಮಾಡಿಸಿ ನೀವು ಬಯಸುವ ಇಳುವರಿ ಆಧಾರದ ಮೇಲೆ ಇಳುವರಿ ಮತ್ತು ಮಣ್ಣಿನಲ್ಲಿ ಏನಿದೆ, ಪ್ರತಿ ವರ್ಷ ಕೂಡ ಮಣ್ಣು ಪರೀಕ್ಷೆ ಮಾಡಿಸ್ಬೇಕು. ಸೊ ಇದೆರಡನ್ನೂ ಕೂಡ ಗಮನದಲ್ಲಿಟ್ಕೊಂಡು ನೀವು ಒಂದು ರಸಾವರಿ ಒಂದು ಕಾರ್ಯಕ್ರಮ ಪಟ್ಟಿಯನ್ನು ತಜ್ಞರ ಜೊತೆಗೆ ಕೂತು ಚರ್ಚಿಸಿ ಅದನ್ನು ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನಿಮಗೆ ಉತ್ತಮವಾದಂತಹ ಇಳುವರಿ ಬರೋದರಲ್ಲಿ ಸಂದೇಹನೇ ಇಲ್ಲ. ಮತ್ತು ನಾವು ಇದು ಒಂಥರ ಪ್ರಿಸಿಷನ್ ಆಗುತ್ತೆ, ಇದು ಪ್ರಿಸೈಸ್ ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್ಗೂ ಕೂಡ ಒಳ್ಳೆಯದು. ನೀರಲ್ಲಿ ಉಳಿತಾಯ ಆಗ್ಬೋದು, ಗೊಬ್ಬರಗಳಲ್ಲಿ ಉಳಿತಾಯ ಆಗ್ಬೋದು, ನೀವು ಎಕರೆವಾರು ಖರ್ಚಿನಲ್ಲಿ ಕೂಡ ಒಂದಷ್ಟು ಉಳಿತಾಯ ಖಂಡಿತ ಆಗುತ್ತೆ. ಸೊ ಹಾಗಾಗಿ ಜವಾಬ್ದಾರಿಯಿಂದ ಈ ಎಲ್ಲ ಅಂಶಗಳನ್ನು, ವೈಜ್ಞಾನಿಕ ಅಂಶಗಳನ್ನು ಗಣನೆಗೆ ತೆಗೆದುಕೊಂಡು ಈ ರಸಾವರಿ ತಂತ್ರಜ್ಞಾನವನ್ನು ಅಳವಡಿಸಿದ್ದೇ ಆದಲ್ಲಿ ಸೊ ಅದು ವೈಜ್ಞಾನಿಕವಾಗಿ ತುಂಬ ಉತ್ತಮವಾದಂತಹ ಮಾರ್ಗ. ಸೊ ಪ್ರಶ್ನೆಗಳನ್ನು ಕೇಳಿದ್ದಕ್ಕೆ ತಮಗೆಲ್ಲ ಧನ್ಯವಾದ. ಸೊ ಅದೇ ರೀತಿ ಮತ್ತು ಹೆಚ್ಚಿನ ಸಂದೇಹಗಳಿದ್ದರೆ ನೀವು ಯಥಾ ಪ್ರಕಾರ ಕಾಮೆಂಟ್ನಲ್ಲಿ ಹೇಳ್ಬೋದು, ಅಥವಾ ನೀವು ನನಗೆ ನೇರವಾಗೂ ಕೂಡ ಕರೆ ಮಾಡಿ ಕೇಳ್ಬೋದು, ಅಥವಾ ನೀವು ವಾಟ್ಸಪ್ ಮೂಲಕನೂ ಕಳಿಸ್ಕೊಡ್ಬೋದು. ಕೇಳಿದ್ದಕ್ಕಾಗಿ ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದ, ನಮಸ್ಕಾರ.